ಏನು ಗೊತ್ತ್ಯಾ ಪ್ರೀತಿರಾಮ್, ನನ್ನ ತಂಗಿಯೇ, ನನ್ನ ಗಾಡಿಯಾಗಿ ಬಂದಿರೋ ಹೊಸ ತಂಗಿಯೇ, ನೋಡಮ್ಮ, ಈ ದುಡ್ಡು ಸುಮ್ಮನೆ ಬಂದಿಲ್ಲಮ್ಮ ಕೈಗೆ. ನೀನು ದುಡ್ದಿದ್ಯಾ, ದುಡ್ದಿಲ್ಲ ಅಂತಲ್ಲ, ಇನ್ನೂ ಜಾಸ್ತಿ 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 ದುಡಿಬೇಕು. ಏನಕ್ಕೆ ಹಿಂಗೆ ಹೇಳ್ತಿದ್ದೀನಿ ಅಂದರೆ, ಈ ದುಡ್ಡು ಬರೋಕ್ಕೆ ಕಾರಣ ನನ್ನ ತಾಯಿ ಮಾಂಗಲ್ಯ ಚೈನ್ ಅಡ ಇಕ್ಕಿ ನೀನು ಕಂತು ಕಟ್ತಾ ಇದ್ದೀನಿ. ಫಸ್ಟ್ನೇ ಕಂತು ಅಡ ಇಕ್ಕಿರೋ ಚೈನ್ ಬಿಡಿಸ್ಕೊಡೋದಲ್ಲ ತಾಯಿ, ಇವತ್ತು ನಿನಗೆ ಹೇಳ್ತಾ ಇದ್ದೀನಿ, ನನ್ನ ತಂಗಿ ದೇವತೆಯಾಗಿ ಬಂದಿರುವ ನನ್ನ ತಂಗಿಯೇ ಪ್ರೀತಿರಾಮ್, ಈ ಗಾಡಿ ಹೆಸರು ಪ್ರೀತಿರಾಮ್ ತಂಗಿಯೇ, ಇವತ್ತು ಇದನ್ನು ನನ್ನ ತಾಯಿಯ ಕೊಳ ಚೈನ್ ಅಡ ಇಕ್ಕಿ ಬಂದಂತಹ ದುಡ್ಡಲ್ಲಿ ನೀನು ಕಂತು ಕಟ್ಟಿದ್ದೀನಿ. ನೆಕ್ಸ್ಟ್ ಟೈಮು ಯಾವ್ದು ಆ ತಾಯಿಗೆ ನಾನೇನು ಮಾಡೋದು ಬೇಡ, ಇವತ್ತೇನು ಇಕ್ಕಿದ್ದೀನಿ ಆ ಥರ ಚೈನು ಒಂದು ದೊಡ್ಡದೊಂದು ಚೈನ್ ಮಾಡಿಸ್ಕೊಡ, ಆಕೆ ಬದುಕಿದ್ದಾಗ್ಲೇ ಒಂದು ಚೈನ್ ಮಾಡಿಸ್ಕೊಡಂಗೆ ಮಾಡಿಬಿಡ್ತಾಯಿ. ನನ್ನ ದೇವತಾಯಿಗೆ ಬಂದಿರೋ ಪ್ರೀತಿರಾಮ್, ಪ್ರೀತಿ ಶ್ರೀರಾಮ್, ಪ್ರೀತಿರಾಮ್, ದಯವಿಟ್ಟು ಇನ್ನು ಮೇಲೆ ಚೆನ್ನಾಗಿ ಓಡಿ. ಓಡ್ತಾ ಇದೆಯಾ ನೀನು, ಓಡ್ತಿಲ್ಲ ಅಂತ ಹೇಳ್ತಿಲ್ಲ. ಇನ್ನು ಎಲ್ಲಾದರೂ ಸಿಕ್ಕಿ ನನ್ನನ್ನು ಒಂದು ಒಳ್ಳೆ ರೀತಿ ಬೆಳೆಸ್ಕೊಂಡು ಹೋಗ್ಬಿಡ್ತಾಯಿ ನಮ್ಮಮ್ಮ. ನೀನು ನಿನ್ನನ್ನು ನಂಬಿ ನಾನೆಲ್ಲ ಮಾಡ್ತಾ ಇದ್ದೀನಿ, ಇದೇ ರೀತಿ ಬೆಳೆಸ್ಕೊಂಡು ಹೋಗು ಪ್ರೀತಿರಾಮ್. ನನ್ನ ತಾಯಿಯ ಕೊಳಚೈನ್ ಅಡಾಯಿಕ್ಕಿ ತಂದಿರೋಂಥ ದುಡ್ಡಲ್ಲಿ ನಿನ್ನ ಫಸ್ಟ್ನೇ ಕಂತು ಕಟ್ಟಿದ್ದೀನಿ. ನೀನು ದುಡಿದು ಕೊಟ್ಟೆ. ನನಗೆ ಎಷ್ಟಾಗ್ಬಿಟ್ಟಿದೆ ಅಂದರೆ ಸಾಲ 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 ಮಾಡ್ಕೊಂಡು ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಬಿಟ್ಟಿದ್ದೀನಿ. ಇದು ನಿನ್ನ ಫಸ್ಟ್ನೇ ಕಂತು ಕಟ್ಟಿರೋ ದುಡ್ಡು ನಾಳೆ ಕಟ್ಟಾಗಿ ಹೋಗ್ಬಿಟ್ಟಿದೆ. ನನ್ನ ತಾಯಿ ಕೊಳಚೈನಿಕ್ಕಿ ತಂದಂತಹ ದುಡ್ಡಲ್ಲಿ ನಿನ್ನ ಉಳಿಸ್ಕೊಂಡಿದ್ದೀನಿ. ಅದೇ ರೀತಿ ನಾನೊಂದು ಮಾತು ಕೇಳ್ತೀನಿ ತಾಯಿ ನಿನ್ನ, ದಯವಿಟ್ಟು ಪ್ರೀತಿರಾಮ್, ಪ್ರೀತಿರಾಮ್, ದಯವಿಟ್ಟು ನನ್ನ ತಾಯಿಗೆ ಒಂದು ಒಳ್ಳೆ ಗೋಲ್ಡ್ ಚೈನ್ ತಂದ್ಕೊಳೋವಷ್ಟು ಬೆಳೆಸ್ಬಿಡ್ತಾಯಿ. ನಾನೇನು ಜಾಸ್ತಿ ಕೇಳಲ್ಲ ನಿನ್ನ, ಒಂದು ಒಳ್ಳೆ ಗೋಲ್ಡ್ ಚೈನು ತಂದು ಆಕೆ ಒಂದು ಲಾಂಗ್ ಚೈನು ಮಾಡಿ ಹಾಕುವಂಥ ಒಂದು ಅದೃಷ್ಟ ಭಾಗ್ಯ ನನಗೆ ಕಲ್ಪಿಸಿ ಕೊಡ್ಬೇಕಂತ ನಾನು ಕೇಳ್ಕೊತೀನಿ. ನಿನಗೇನು ಬೇಕು ಕೇಳು, ನೀನು ಯಾವ ರೀತಿ ಚೆನ್ನಾಗಿ ನೋಡ್ಕೋಬೇಕು ಕೇಳು, ಅದೇ ರೀತಿ ಎಲ್ಲ ಚೆನ್ನಾಗಿ ನೋಡ್ಕೊತೀನಿ. ದಯವಿಟ್ಟು ಎಲ್ಲೂ ತೊಂದರೆ ಆಗ್ದಂಗೆ ಅದೇ ರೀತಿ ಕಾಪಾಡ್ಕೊಂಡು ಹೋಗ್ಬಿಡು ಮಹಾತಾಯಿ ನಮ್ಮಮ್ಮ. ನೀನು ಮಾಡ್ತೀಯ ಅಂತಲೇ ನಾನು ನಿನ್ನ ನಂಬಿ ತಂದಿರೋದು. ನಾನು ಜನಗಳನ್ನ ನಂಬಿಲ್ಲ, ಯಾವುದೋ ಹುಡುಗಿನ ನಂಬಲಿಲ್ಲ, ಇಲ್ಲ ಜೊತೆಗಿರೋ ತಂಗಿದಿರನ್ನ ನಂಬಲಿಲ್ಲ. ನೀನು ಮಾಡ್ತೀಯ ಅಂತ ನನಗೆ ಗೊತ್ತು ತಂಗಿ. ಅದಕ್ಕೆ ನಿನ್ನ ತಂಗಿಯರೆಲ್ಲ ಬಿಟ್ಟೋದ್ರೂ, ಏನು ಹೇಳೋ, ತಂಗಿದಿರೆಲ್ಲ ಬಿಟ್ಟು ಮನಸ್ಸಿಗೆ ನೋವು ಮಾಡೋದ್ರೂ ನಾನು ನೀನು ಬೇಕು ಅಂತಲೇ ತಂದಿರೋದು. ಈ ರೀತಿ ಸಂತೋಷವಾಗಿ ಇಟ್ಕೊಬಿಡ್ತಾಯಿ ನಾನು ನನ್ನ ತಾಯಿ ಅಷ್ಟೇ ನಾನು ಕೇಳೋದು. ನನ್ನ ತಂಗಿದಿರನು ಸಂತೋಷವಾಗಿ ಇಟ್ಕೊಬೇಡ. ನಾನು ನನ್ನ ತಾಯಿನ ಇದು ಫಸ್ಟ್ನೇ ಕಂತು ತಾಯಿ ಕಟ್ಟಿರೋದು. ದಯವಿಟ್ಟು ಇದೇ ರೀತಿ ಒಳ್ಳೇದಾಗುವಂತೆ ಮಾಡ್ಕೊಂಡು ಹೋಗ್ಬಿಡಮ್ಮ ತಾಯಿ ನಮ್ಮ. ಜೈ ಬಜರಂಗಿ, ಜೈ ಶ್ರೀರಾಮ್.